ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸ್ನೇಹಿತರೆ, 2025ರ ಆಂಗ್ಲ ಸಂವತ್ಸರದ ವಾರ್ಷಿಕ ಭವಿಷ್ಯವನ್ನು ದ್ವಾದಶ ರಾಶಿಗಳ ಮೇಲೆ ಯಾವ ಥರ ಪ್ರಭಾವವನ್ನು ಬೀರುತ್ತೆ ಅಂಥೇಳಿ ಅದರ ಬಗ್ಗೆ ನಾವು ಪ್ರತಿನಿತ್ಯ ವಿಡಿಯೋಗಳಲ್ಲಿ ವಿಶ್ಲೇಷಣೆಯನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ನಿನ್ನೆಯ ದಿವಸ ಕಟಕ ರಾಶಿಯವರಿಗೆ 2025 ನೂತನ ಆಂಗ್ಲ ಸಂವತ್ಸರದಲ್ಲಿ ಯಾವೆಲ್ಲ ಫಲಿತಾಂಶಗಳನ್ನು ಒಳ್ಳೆಯ ಫಲಗಳು ಸಿಗುತ್ತೆ ಅಂಥೇಳಿ ಅದರ ಬಗ್ಗೆ ನಾವು ನಿನ್ನೆಯ ದಿವಸ ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಇಂದಿನ ದಿವಸ ಅದರ ದ್ವಾದಶ ರಾಶಿಗಳಲ್ಲಿ ಮುಂದಿನ ರಾಶಿಯಾಗಿರ್ತಕ್ಕಂಥ ಐದನೆಯ ರಾಶಿಯಾಗಿರ್ತಕ್ಕಂಥ ಸಿಂಹರಾಶಿ. ಸಿಂಹರಾಶಿಯ ಬಗ್ಗೆ ಈ ಬರ್ತಕ್ಕಂಥ 2025 ಹೊಸ ವರ್ಷದಲ್ಲಿ ಯಾವ ಫಲಿತಾಂಶಗಳನ್ನು ತರುತ್ತೆ ಅಂಥೇಳಿ ಅದರ ಬಗ್ಗೆ ಒಳ್ಳೆಯದು ಸಿಗುತ್ತಾ ಅಥವಾ ಕೆಟ್ಟದ್ದು ಸಿಗುತ್ತಾ, ಯಾವ ರೀತಿ ಆರ್ಥಿಕ ಲಾಭವನ್ನು ಈ ಸಿಂಹರಾಶಿಯವರು ಗಳಿಸ್ತಾರೆ, ಎಲ್ಲವೂ ಈ ಹೊಸ ವರ್ಷದಲ್ಲಿ ಸಿಂಹರಾಶಿಯವರ ಬಗ್ಗೆ ಯಾವೆಲ್ಲ ಫಲಿತಾಂಶಗಳು ನಡೆಯುತ್ತೆ ಅಂಥೇಳಿ ಅದರ ಬಗ್ಗೆ ಇವತ್ತಿನ ದಿವಸ ಈ ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಹೊಸ ವರ್ಷ ಬರ್ತಾ ಇದೆ ಅಂದಂಗೆ ನಾವು ವಿಶೇಷವಾಗಿ ಜ್ಯೋತಿಷ್ಯ ಅದರ ಪ್ರಕಾರ ನಮ್ಮ ರಾಶಿಯಲ್ಲಿ ಯಾವ ರೀತಿ ಫಲಿತಾಂಶಗಳನ್ನು ನಾವು ಪಡ್ಕೊಳ್ಬೋದು ಅಂತೇಳಿ ಅದರ ಬಗ್ಗೆ ನಾವು ತುಂಬ ಸೂಕ್ಷ್ಮವಾಗಿ ಕುತೂಹಲ ಅಂತೇನು ಹೇಳ್ತೀವಿ, ಕುತೂಹಲದಿಂದ ಕಾಯ್ತಾ ಇರ್ತೀವಿ. ಬರ್ತಕ್ಕಂಥ ಈ 2025ರಲ್ಲಿ ಸಿಂಹರಾಶಿಯವರಲ್ಲಿ 2025 ಜೂನ್ ತಿಂಗಳಲ್ಲಿ ಮಂಗಳನ ಒಂದು ಪ್ರವೇಶ ಆಗ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ. ಅದರ ಬಗ್ಗೆ ಸಿಂಹರಾಶಿಯವರಿಗೆ ಜಾತಕದಲ್ಲಿ ನಡೀತಕ್ಕಂಥ ಒಂದು ಬಲಾಬಲಗಳು ಸಿಂಹರಾಶಿಯ ಜನರಿಗೆ ಯಾವ ರೀತಿಯಲ್ಲಿ ಒಳ್ಳೆಯ ಪ್ರತಿಫಲವನ್ನು ಫಲಿತಾಂಶಗಳನ್ನು ನೀಡುತ್ತೆ ಅಂತೇಳಿ ಅದರ ಬಗ್ಗೆ ನಾವು ಇವತ್ತಿನ ದಿವಸ ವಿಶ್ಲೇಷಣೆಯನ್ನು ಮಾಡಬಹುದು. 2025ರಲ್ಲಿ ಸಿಂಹರಾಶಿಯವರಿಗೆ ವಿಶೇಷವಾಗಿ ಒಳ್ಳೆಯ ಹಣಕಾಸಿನ ವಿಚಾರದಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು ಅಂತೇಳಿ ಹೇಳ್ಬೋದು. 2024ರಲ್ಲಿ ಸ್ವಲ್ಪ ಮಟ್ಟಿಗೆ ತೊಂದರೆಗಳೇನೂ ಇಲ್ಲ, ಆದರೂ ಸ್ವಲ್ಪ ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅವರು ಏನು ಅಂದ್ಕೊಂಡಿರ್ತಾರೆ ಆ ಒಂದು ನಿರೀಕ್ಷಿತ ಫಲಿತಾಂಶ ಸಿಕ್ಕಿರುವುದಿಲ್ಲ. ಈ 2025ರಲ್ಲಿ ಅದಕ್ಕಿಂತ ಉತ್ತಮವಾದ ಒಂದು ಫಲಿತಾಂಶವನ್ನು ಹಣಕಾಸಿನ ವಿಚಾರದಲ್ಲಿ ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳ್ಬೋದು. ಅಂದರೆ ಆರ್ಥಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಪರಿಹಾರ ಏನು ಹೇಳ್ತೀವಿ, ವರ್ಷದ ಆರಂಭದಲ್ಲೇ ದೊರಕುತ್ತೆ ಅಂತೇಳಿ ಹೇಳ್ಬೋದು. ಈ ಸಿಂಹರಾಶಿಯವರಿಗೆ ಸಾಕಷ್ಟು ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಹಣಗಳ ಒಂದು ಹೊಳೆಯೇ ಹರಿಯುತ್ತೆ ಅಂತೇಳಿ ಹೇಳ್ಬೋದು. ಯಾವ ರೀತಿ ಅಂದರೆ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಯಾವುದಾದರೂ ಹಣ ಬರ್ತಕ್ಕಂಥದ್ದು ಅಥವಾ ಯಾವುದಾದರೂ ಸ್ಟ್ರಕ್ಕಾಗಿರ್ತಕ್ಕಂಥ ಹಣ ಬರ್ತಕ್ಕಂಥ ವಿಚಾರಗಳಾಗ್ಬೋದು. ಯಾವುದೋ ಒಂದು ರೀತಿಯಲ್ಲಿ ಬೇರೆ ಬೇರೆ ಮೂಲಗಳಿಂದ ಹಣಗಳನ್ನು ಒಂದು ಹೊಳೆಯೇ ಈ ಸಿಂಹರಾಶಿಯವರಿಗೆ 25ರಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಈ ಸಿಂಹರಾಶಿಯವರಿಗೆ ಸ್ವಲ್ಪ ರೀತಿಯಲ್ಲಿ ಅದೇ ರೀತಿಯಲ್ಲಿ ಯಾವ ರೀತಿ ಹಣ ಬರುತ್ತೆ ಅದೇ ರೀತಿಯಲ್ಲಿ ಸ್ವಲ್ಪ ಅಗತ್ಯಕ್ಕೆ ತಕ್ಕಂತೆ ಖರ್ಚುಗಳು ವೆಚ್ಚಗಳು ಸ್ವಲ್ಪ ಮಿತಿ ಮೀರತಕ್ಕಂಥ ಸಂದರ್ಭಗಳು ಬರುತ್ತೆ. ಹಾಗಾಗಿ ಅದರ ವಿಚಾರವಾಗಿ ಸ್ವಲ್ಪ ಯೋಚನೆಯನ್ನು ಮಾಡಿ ಖರ್ಚು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯ ನಿರ್ಧಾರ ಅಂತೇಳಿ ಹೇಳಬಹುದು. ದಾಂಪತ್ಯ ಜೀವನದಲ್ಲಿ ಈ ಸಿಂಹರಾಶಿಯವರಿಗೆ 2025ರಲ್ಲಿ ಒಳ್ಳೆಯ ಒಂದು ಫಲಗಳನ್ನು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಅವರ ಪತ್ನಿಯ ಒಂದು ಆರೋಗ್ಯದ ಸಮಸ್ಯೆಯನ್ನು ಸ್ವಲ್ಪ ಮಟ್ಟಿಗೆ ಎದುರಿಸಬೇಕಾಗಿ ಬರತಕ್ಕಂಥ ಒಂದು ಚಾನ್ಸಸ್ ಇರುತ್ತೆ ಅಂತೇಳಿ ಹೇಳ್ಬೋದು. ಭಯ ಪಡ್ತಕ್ಕಂಥ ಯಾವುದೇ ರೀತಿಯಲ್ಲಿ ಇಲ್ಲ. ಸ್ವಲ್ಪ ಮಟ್ಟಿಗೆ ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆ ಬರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ವಿಶೇಷವಾಗಿ ಈ ಸಿಂಹರಾಶಿಯಲ್ಲಿ ಜನನಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಮದುವೆಯ ಪ್ರಸ್ತಾಪಗಳು ಸಹ ಬರ್ತಕ್ಕಂಥ ಸಂದರ್ಭಗಳು 25ರಲ್ಲಿ ಸಿಗುತ್ತೆ. ಅವಿವಾಹಿತರು ಆಗಿದ್ದಲ್ಲಿ ವಿವಾಹದ ಒಂದು ಪ್ರಸ್ತಾಪಗಳು, ವಿವಾಹಗಳು ನಡೆಯತಕ್ಕಂಥ ಒಂದು ಸಂದರ್ಭಗಳು 2025ರಲ್ಲಿ ಸಿಂಹರಾಶಿಯಲ್ಲಿ ಜನನಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಆಗುತ್ತೆ. ಹಾಗಾಗಿ ಯಾರೆಲ್ಲ ವಿವಾಹವನ್ನು ನಿರೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ, ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು 2025 ಮಾರ್ಚ್ ನಂತರ ಒಂದು ಒಳ್ಳೆಯ ಯೋಗ ಅಂದರೆ ಮದುವೆಯ ಯೋಗ ಆಗ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಅದೇ ರೀತಿಯಲ್ಲಿ ಒಳ್ಳೆಯ ದಾಂಪತ್ಯ ಜೀವನದಲ್ಲಿ ಒಂದು ದಂಪತಿಗಳ ನಡುವೆ ಹೊಸತನ ಕಂಡು ಬರೋದಕ್ಕೆ ಒಂದು ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಂತೇಳಿ ಹೇಳ್ಬೋದು. ಯಾವೆಲ್ಲ ಒಂದು ಈ ಹಿಂದೆ 2024ರಲ್ಲಿ ಬಂದಿರತಕ್ಕಂಥ ಕೆಲವು ಸಮಸ್ಯೆಗಳು ಕೂಡ 2025ರಲ್ಲಿ ನಿವಾರಣೆ ಸಹ ಆಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಹೆಚ್ಚಿನ ಗಮನವನ್ನು ಕೊಟ್ಟು ಓದೋದರಿಂದ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಈ ಸಿಂಹರಾಶಿಯವರು ಪಡಿತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಯಾರೆಲ್ಲ ಉದ್ಯೋಗವನ್ನು ನಿರೀಕ್ಷಣೆ ಮಾಡ್ತಾ ಇದ್ದಾರೆ ಅಥವಾ ಪ್ರಮೋಷನ್ ಆಗಿರ್ಬೋದು, ಆ ರೀತಿಯ ಒಂದು ನಿರೀಕ್ಷಣೆಯಲ್ಲಿ ಇದ್ದವರಿಗೆ ಒಂದು ಒಳ್ಳೆಯ ಫಲಿತಾಂಶ ಸಹ ಸಿಗತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇದೆ ಅಂಥೇಳಿ ಹೇಳ್ಬೋದು. ಈ ಹಿಂದೆ ಬಾಕಿ ಇರ್ತಕ್ಕಂಥ ಕೆಲಸಗಳು ಉಳಿದಲ್ಲಿ ಈ ವರ್ಷ 2025ರಲ್ಲಿ ಅವೆಲ್ಲ ಸಂಪೂರ್ಣವಾಗಿ ಆಗ್ತಕ್ಕಂಥ ಒಂದು ಸಂದರ್ಭಗಳು ಇದೆ ಅಂತೇಳಿ ಹೇಳ್ಬೋದು. ಕೆಲಸವನ್ನು ಯಾರಾದರೂ ಬದಲಾಯಿಸಬೇಕು ಅಂತ ಒಂದು ಯೋಚನೆಯನ್ನಿದ್ದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಆ ಒಂದು ಯೋಚನೆಗೆ ಕೈ ಹಾಕಿದಾಗ ಯಶಸ್ವಿಯಾಗಿ ಅದರಲ್ಲಿ ಬದಲಾವಣೆಯೂ ಆಗಿ ಕೆಲಸ ಸಿಗತಕ್ಕಂಥ ಸಂದರ್ಭಗಳು ಸಿಂಹರಾಶಿಯವರಿಗೆ ಆಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ನವೆಂಬರ್ ತಿಂಗಳಲ್ಲಿ ಈ ಸಿಂಹರಾಶಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಿಗಳಿಗೆ ಒಂದು ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿಯಾಗಿ ಕಾಣಿಸುತ್ತೆ. ಅದೇ ರೀತಿಯಲ್ಲಿ ವಿದೇಶಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಲ್ಲಿ ಒಳ್ಳೆಯ ಆದಾಯವನ್ನು ಈ ತಿಂಗಳಲ್ಲಿ ಅವರು ನಿರೀಕ್ಷಣೆಯನ್ನು ಮಾಡಿ ಒಳ್ಳೆಯ ಲಾಭವನ್ನು ಸಹ ಗಳಿಸ್ತಾರೆ ಅಂಥೇಳಿ ಹೇಳ್ಬೋದು. ಯಾರೆಲ್ಲ ಸಿಂಹರಾಶಿಯಲ್ಲಿ ವ್ಯಾಪಾರಗಳನ್ನು ಮಾಡ್ತಾ ಇದ್ದೀರಾ, ವ್ಯಾಪಾರ ಮತ್ತು ವ್ಯವಹಾರಗಳಲ್ಲಿ ಉತ್ತಮವಾದ ಲಾಭವನ್ನು ಸಂಪಾದನೆಯನ್ನು ಮಾಡ್ತಾರೆ ಅಂಥೇಳಿ ಹೇಳಬಹುದು. ಅದರಲ್ಲಿ ವಿಶೇಷವಾಗಿ ಜೂನ್ ತಿಂಗಳ ನಂತರದಲ್ಲಿ ಆ ಬರ್ತಕ್ಕಂಥ ಲಾಭದಲ್ಲಿ ಡಬಲ್ ಅಂದರೆ ಹೆಚ್ಚಳಗೊಂಡು ಒಳ್ಳೆಯ ಲಾಭ ನಿರೀಕ್ಷಣೆಯನ್ನು ಮಾಡಿರ್ತಕ್ಕಂಥಕ್ಕಿಂತ ಇನ್ನು ಡಬಲ್ ಅಂತಿಲ್ಲವ, ಎರಡು ರೀತಿಯಲ್ಲಿ ಲಾಭ ಆಗ್ತಕ್ಕಂಥದ್ದು ತುಂಬ ಜಾಸ್ತಿಯಾಗಿ ಇದೆ. ಯಾರೆಲ್ಲ ಈ ಶೇರ್ ಮಾರ್ಕೆಟಲ್ಲಿ ಸಂಬಂಧಪಟ್ಟ ಹಾಗೆ ಹಣವನ್ನು ಹೂಡಿಕೆ ಮಾಡಬೇಕು ಅಂತಿದ್ದಲ್ಲಿ ಆ ವ್ಯಾಪಾರದ ದೃಷ್ಟಿಯಿಂದ ಆಗಸ್ಟ್ ತಿಂಗಳ ನಂತರದಲ್ಲಿ ಲಾಭ ಆಗ್ತಕ್ಕಂಥದ್ದು ಕಾಣಿಸುತ್ತೆ. ಹಾಗಾಗಿ ಆ ರೀತಿಯಲ್ಲಿ ಯೋಚನೆ ಇದ್ದಲ್ಲಿ ಸ್ವಲ್ಪ ಆಗಸ್ಟ್ ತಿಂಗಳ ನಂತರದಲ್ಲಿ ಸ್ವಲ್ಪ ಯೋಚನೆಯನ್ನು ಮಾಡಿ ಆ ಒಂದು ವ್ಯವಹಾರವನ್ನು ಮಾಡಿದಾಗ ಒಳ್ಳೆಯ ಲಾಭವನ್ನು ಪಡೀತೀರಾ ಅಂಥೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಯಾವೆಲ್ಲ ಕೆಲಸಗಳನ್ನು ನೀವು ವಹಿಸ್ಕೊಳ್ತೀರಾ ಆ ಕೆಲಸಗಳನ್ನೆಲ್ಲ ಸಮಯಕ್ಕೆ ಸರಿಯಾಗಿ ಪೂರೈಕೆ ಮಾಡ್ತಕ್ಕಂಥದ್ದು ಆ ಒಂದು ಸಂದರ್ಭದಲ್ಲಿ ಆಗುತ್ತೆ.
ಸರಿಯಾದ ಅವಕಾಶಗಳು ಮತ್ತು ಸರಿಯಾದ ಸಮಯಕ್ಕೆ ಪಡೆದುಕೊಂಡಾಗ ಖಂಡಿತವಾಗಿ ನಾವೇನು ಅಂದ್ಕೊಳ್ತೀವಿ, ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶಗಳು ಜಾಸ್ತಿ ಆಗುತ್ತೆ ಅಂಥೇಳಿ ಹೇಳಬಹುದು. ವಿಶೇಷವಾಗಿ ಸ್ವಲ್ಪ ಈ ಸಿಂಹರಾಶಿಯವರು ಕೋಪವನ್ನು ಕಮ್ಮಿ ಮಾಡಿಕೊಂಡಾಗ ಅದರಲ್ಲಿ ವೈವಾಹಿಕ ಜೀವನದಲ್ಲಿ ಸಂಗಾತಿಯ ಜೊತೆಗೆ ವಿಶೇಷವಾದ ಒಂದು ಸಂತೋಷದ ಕ್ಷಣಗಳನ್ನು ಕಳೆಯತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿ ಆಗಿರುತ್ತೆ. ಕೋಪವನ್ನು ಆದಷ್ಟು ಕಮ್ಮಿ ಮಾಡಿಕೊಂಡು ಮಾತಾಡಿಸ್ತಕ್ಕಂಥ ಮಾತುಗಳನ್ನು ಹಿಡಿತದಲ್ಲಿ ಇಟ್ಕೊಂಡಾಗ ಒಳ್ಳೆಯ ಸಂಬಂಧಗಳು ಬೆಳೆಯೋದಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಸ್ವಲ್ಪ ಸಮಸ್ಯೆಗಳು ಸಾಂಸಾರಿಕವಾಗಿ ಇದ್ದಲ್ಲಿ ಇದರ ಬಗ್ಗೆ ಯೋಚನೆಯನ್ನು ಮಾಡಿ ಅದರ ಬಗ್ಗೆ ಗಮನವನ್ನು ಕೊಟ್ಟಾಗ ಯಾವುದೇ ರೀತಿಯ ತೊಂದರೆಗಳು ಆಗುವುದಿಲ್ಲ ಅಂಥೇಳಿ ಹೇಳಬಹುದು. ಯಾರೆಲ್ಲ ಈ ಸಿಂಹರಾಶಿಯಲ್ಲಿ ಲವ್ ಮಾಡಿ ಅದರ ಬಗ್ಗೆ ಗಮನವನ್ನು ಕೊಟ್ಟು ಲವ್ ಮ್ಯಾರೇಜ್ ಆಗಬೇಕು ಅಂತ ಯಾರಾದರೂ ಇಚ್ಛೆ ಇದ್ದಲ್ಲಿ ಅದೂ ಸಹ ಮನೆಯವರ ಒಪ್ಪಿಗೆಯ ಮೇಲೆ ಮದುವೆ ಆಗ್ತಕ್ಕಂಥದ್ದು ಕೆಲವು ಆಗತಕ್ಕಂಥ ಸಂದರ್ಭಗಳು ಆಗುತ್ತೆ ಅಂಥೇಳಿ ಹೇಳ್ಬೋದು. ವಿಶೇಷವಾಗಿ ಅಕ್ಟೋಬರ್ ತಿಂಗಳ ನಂತರ ಈ ರೀತಿಯ ಒಂದು ರಿಸಲ್ಟ್ಸು ಈ ಸಿಂಹರಾಶಿಯವರಿಗೆ ಸಿಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇದೆ ಅಂಥೇಳಿ ಹೇಳಬಹುದು. ಸಿಂಹರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಈ 2024ರಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ಅನುಭವಿಸಿರ್ತಾರೆ. ಅದಕ್ಕೆಲ್ಲ ಒಳ್ಳೆಯ ಪರಿಹಾರ ಈ 2025ರಲ್ಲಿ ಸಿಗುತ್ತೆ ಅಂಥೇಳಿ ಹೇಳಬಹುದು. ಆರೋಗ್ಯದ ವಿಚಾರವಾಗಿ 24ಕ್ಕಿಂತ 25ರಲ್ಲಿ ಸ್ವಲ್ಪ ಒಳ್ಳೆಯ ಫಲಿತಾಂಶಗಳು ನಡೆಯುತ್ತೆ ಅಂತೇಳಿ ಹೇಳಬಹುದು. ಸ್ವಲ್ಪ ಸಣ್ಣ ಪುಟ್ಟದ ಆರೋಗ್ಯದ ವಿಚಾರಗಳನ್ನು ಬಿಟ್ಟಲ್ಲಿ ಬೇರೆ ಯಾವುದೇ ರೀತಿಯ ತೊಂದರೆಗಳು ಇಲ್ಲ. ಹಾಗಾಗಿ ಆ ಸಂದರ್ಭದಲ್ಲಿ ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಳ್ಳೋದು ಒಳ್ಳೆಯ ಉತ್ತಮ ಅಂಥೇಳಿ ಪ್ರಮುಖವಾಗಿರ್ತಕ್ಕಂಥ ಒಂದು ನಿರ್ಧಾರ ಅಂಥೇಳಿ ಹೇಳಬಹುದು. ಅದೇ ನಂತರ ವಿಚಾರದಲ್ಲಿ ಗ್ರಹಗಳ ಬದಲಾವಣೆಯಿಂದ ಆರೋಗ್ಯ ಮತ್ತೆ ಸುಧಾರಿಸಿಕೊಳ್ಳುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ದೇಹದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಅದು ಸಹ ಜಾಸ್ತಿಯಾಗಿ ಆರೋಗ್ಯಯುತ ಜೀವನವನ್ನು ಅವರು ಆನಂದಿಸಬಹುದು. ಅದೇ ರೀತಿಯಲ್ಲಿ ಮಾನಸಿಕ ಆರೋಗ್ಯ ಕೂಡ ಆ ಒಂದು ಸಮಯದಲ್ಲಿ ಉತ್ತಮವಾಗಿ ಇರುತ್ತೆ. ಯಾವಾಗ ಆರೋಗ್ಯ ನಮಗೆ ಚೆನ್ನಾಗಿರುತ್ತೆ ಆವಾಗ ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಸಹ ಸುಗಮವಾಗಿ ಆಗಿ ನಮಗೆ ಪಾಸಿಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಅದು ಯಾವಾಗ ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡ್ತೀವಿ, ಇರ್ತಕ್ಕಂಥ ಈ ನೆಗೆಟಿವ್ ಎಲ್ಲ ತೆಗೆದಾಗ ಪಾಸಿಟಿವ್ ನಾವು ತುಂಬ ಯೋಚನೆ ಮಾಡಿದಾಗ ಒಳ್ಳೆಯ ಫಲಿತಾಂಶಗಳು ನಮಗೆ ಮುಂದೆ ಆಗುತ್ತೆ ಅಂತೇಳಿ ಖಚಿತವಾಗಿ ಹೇಳಬಹುದು. ಹಾಗಾಗಿ ಆರೋಗ್ಯದ ಬಗ್ಗೆ ಒಳ್ಳೆಯ ಸಂದರ್ಭದಲ್ಲಿ ವಿಚಾರಗಳನ್ನು ಮಾಡಿ, ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡಿ, ಆದಷ್ಟು ಒಳ್ಳೆಯ ಆರೋಗ್ಯ ಸಿಗುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ವಿಚಾರವಾಗಿ ಈ ಸಿಂಹರಾಶಿಯ ವಿದ್ಯಾರ್ಥಿಗಳು ಒಳ್ಳೆಯ ಉತ್ತಮ ಫಲಿತಾಂಶಗಳನ್ನು ಪಡೀತಾರೆ ಅಂತೇಳಿ ಹೇಳಬಹುದು. ಯಾರೆಲ್ಲ ಈ ಸಿಂಹರಾಶಿಯಲ್ಲಿ ಹೈಯರ್ ಸ್ಟಡೀಸ್ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡಿರ್ತಾರೆ, IAS ಅಥವಾ IPS ಆಗಿರ್ಬೋದು ಅಥವಾ PhD ಈ ರೀತಿಯಾಗಿ ಸಂಬಂಧಪಟ್ಟ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ ಕಾಯ್ತಾ ಇರ್ತೀರ, ಅವರಿಗೆಲ್ಲ ಒಳ್ಳೆಯ ಒಂದು ವಿಶೇಷವಾಗಿ ಏಪ್ರಿಲ್ ಮೇನಲ್ಲಿ ಆಗ್ತಕ್ಕಂಥ ಒಂದು ಸಂದರ್ಭಗಳು ಒದಗಿ ಬರುತ್ತೆ ಅಂತೇಳಿ ಹೇಳಬಹುದು. ಇಷ್ಟು 2024ರಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ತೊಂದರೆಗಳಾಗಿರ್ತಕ್ಕಂಥದ್ದು ಸಾಮಾನ್ಯವಾಗಿ ಆಗಿರುತ್ತೆ. ಆದರೆ ಆ ತೊಂದರೆಗಳೆಲ್ಲ ನಿವಾರಣೆಯಾಗಿ 2025ರಲ್ಲಿ ಹೈಯರ್ ಸ್ಟಡೀಸ್ ಬಗ್ಗೆ ಮಾಡಬೇಕು ಅಂತ ಇದ್ದಲ್ಲಿ ಖಂಡಿತವಾಗಿ ಅದು ಸಹ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಯಶಸ್ಸನ್ನು ತಂದುಕೊಟ್ಟು ಮತ್ತು ಆ ವಿದ್ಯಾ ಅಭ್ಯಾಸದಲ್ಲಿ ಯಶಸ್ವಿಯೂ ಕೂಡ ಆಗ್ತಾರೆ ಅಂತೇಳಿ ಹೇಳ್ಬೋದು. ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂದರೆ IAS IPS ಸಂಬಂಧಪಟ್ಟ ಹಾಗೆ ಯಾರಾದರೂ ಇದ್ದಲ್ಲಿ ಅದರ ಬಗ್ಗೆ ತಯಾರು ಮಾಡಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ 2025ರಲ್ಲಿ ಒಳ್ಳೆಯ ಫಲಿತಾಂಶಗಳನ್ನು ಕೊಡ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಈ ವಿದ್ಯಾಭ್ಯಾಸದ ಗಮನವನ್ನು ನಾವು ನೋಡಿದಾಗ 25ರಲ್ಲಿ ಒಳ್ಳೆಯ ಫಲಿತಾಂಶವನ್ನು ಕಾಯಬಹುದು ಮತ್ತು ಮುಂದೆ ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ಸಾಮಾನ್ಯವಾಗಿ 2025ರಲ್ಲಿ ಸಿಂಹರಾಶಿಯವರ ಜಾತಕದವರಿಗೆ ಎಲ್ಲ ರೀತಿಯಲ್ಲಿ ಆರೋಗ್ಯ ಮತ್ತು ವೈವಾಹಿಕ ಜೀವನ ಮತ್ತು ಶಿಕ್ಷಣ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ 2024ಕ್ಕಿಂತ 25ರಲ್ಲಿ ಬೆಸ್ಟ್ ಅಂತ ಹೇಳಬಹುದು. ಕಾರಣ, ಗ್ರಹಗಳ ಬದಲಾವಣೆಯಿಂದ ಸ್ವಲ್ಪ 24ರಲ್ಲಿ ಆಗಿರ್ತಕ್ಕಂಥ ಒಂದು ಲೋಪದೋಷಗಳು 25ರಲ್ಲಿ ಸರಿ ಹೋಗಿ ಒಳ್ಳೆಯ ಫಲಿತಾಂಶಗಳನ್ನು ಇವರು 25ರಲ್ಲಿ ಕಾಣಬಹುದು ಅಂಥೇಳಿ ಹೇಳಬಹುದು. ಗ್ರಹಗಳ ಬದಲಾವಣೆಯಿಂದ ಸಾಧಾರಣವಾಗಿ ಜೀವನದಲ್ಲಿ ತೊಂದರೆಗಳು ಇರುವುದಿಲ್ಲ. ಅದೇ ರೀತಿಯಲ್ಲಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಇರುವುದಿಲ್ಲ. ಯಾವುದೇ ರೀತಿಯ ಒಂದು ಸಮಸ್ಯೆಗಳು ಬಂದರೂ ಸಹ ಈ ಗ್ರಹಗಳ ಬದಲಾವಣೆಯ ಒಂದು ಫಲದಿಂದ ಯಾವುದೇ ರೀತಿಯ ಕಿರಿಕಿರಿ ಅಂತ ಏನು ಹೇಳ್ತೀವಿ ಇದ್ದರೂ ಕೂಡ ಅದನ್ನು ಸರಳವಾಗಿ ಅಂದರೆ ಸಾಮಾನ್ಯವಾಗಿ ಯೋಚನೆ ಮಾಡೋ ಒಂದು ಇಚ್ಛಾಶಕ್ತಿಯಿಂದ ಅದರಿಂದ ಆಚೆ ಬರ್ತಕ್ಕಂಥದ್ದು ಇರುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಆ ಒಂದು ಗ್ರಹಗಳ ಬದಲಾವಣೆಯಿಂದ ಒಂದು ಶಕ್ತಿ ಅನ್ನೋದು ಪಾಸಿಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಅದರಿಂದ ಒಳ್ಳೆಯ ಶಕ್ತಿ ಈ ಸಿಂಹರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾರೆಲ್ಲ ಈ ಸಿಂಹರಾಶಿಯವರು ಫೈನಾನ್ಸ್ ಮತ್ತು ಬಿಸ್ನೆಸ್ ಈ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಳ್ಳೆಯ ಪಾಸಿಟಿವ್ ಅಂತೇಳಿ ಫಲಿತಾಂಶವನ್ನು ಪಡಿತಾರೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ವಿವಾಹ ಯೋಗ ಅಂದರೆ ಅವಿವಾಹಿತರಿಗೆ ಕಂಕಣ ಭಾಗ್ಯವು ಸಹ ಈ ವರ್ಷದಲ್ಲಿ ಆಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಸಿಂಹರಾಶಿಯವರಿಗೆ ಸಂಬಂಧಪಟ್ಟ ಹಾಗೆ ಲೇವಾದೇವಿ ವ್ಯವಹಾರಗಳಲ್ಲಿ ಯಾವುದಾದರೂ ಸಾಲಬಾಧೆಗಳು ಇದ್ದಲ್ಲಿ ಅವು ಸಹ ಸ್ವಲ್ಪ ನಿವಾರಣೆಯಾಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಉದ್ಯೋಗದ ವಿಚಾರದಲ್ಲಿ ಅವರು ಅಂದುಕೊಂಡಿರ್ತಕ್ಕಂಥ ಹೆಚ್ಚಿನ ರೀತಿಯಲ್ಲಿ ಲಾಭವನ್ನು ಪಡೆದು ಅದರಲ್ಲಿ ಯಶಸ್ವಿಯೂ ಸಹ ಆಗ್ತಾರೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಸಿಂಹರಾಶಿಯವರು 24ರಲ್ಲಿ ಅನುಭವಿಸಿರ್ತಕ್ಕಂಥ ಒಂದು ಲೋಪದೋಷಗಳೆಲ್ಲ ಸರಿಹೊಂದಿ 2025ರಲ್ಲಿ ಒಂದು ರೀತಿಯಲ್ಲಿ ಸಿಂಹರಾಶಿಯವರಿಗೆ ಒಳ್ಳೆಯ ಆನೆಯ ಬಲ ಅಂತ ಏನಿರ್ತೀವಿ, ಒಂದು ಯೋಗಗಳ ಸುರಿಮಳೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಭರ್ಜರಿ ಧನಲಾಭವೂ ಸಹ ಆಗ್ತಕ್ಕಂಥದ್ದು ಸಿಂಹರಾಶಿಯವರಿಗೆ 2025ರಲ್ಲಿ ಒಳ್ಳೆಯ ರಾಜಯೋಗ ಅಂತಲೇ ಹೇಳಬಹುದು. ಕಾರಣ, ಈ ಎಲ್ಲ ಗ್ರಹಗಳ ಬದಲಾವಣೆಯಿಂದ ಕೆಲವು ರೀತಿಯಲ್ಲಿ ಲಾಭಗಳು, ಧನಲಾಭ ಆಗ್ತಕ್ಕಂಥದ್ದು ಆಗುತ್ತೆ. ಹಾಗಾಗಿ ಈ 25ರಲ್ಲಿ ಯೋಗಕಾರಕನಾದ ಬುಧ ಸಿಂಹರಾಶಿಯವರಿಗೆ ಒಳ್ಳೆಯ ಒಂದು ವಿಪರೀತ ಧನವನ್ನು ತಂದುಕೊಡ್ತಾನೆ ಅಂತೇಳಿ ಹೇಳಬಹುದು. ಯಾವಾಗ ಒಂದು ಧನಯೋಗ ಅಂತ ಏನು ಹೇಳ್ತೀವಿ, ಸಿಂಹರಾಶಿಯವರಿಗೆ ಲಾಭಾಧಿಪತಿಯಾಗಿರ್ತಕ್ಕಂಥ ಮಿಥುನ ರಾಶಿ ಆಗಿರುತ್ತೆ. ಹಾಗಾಗಿ ಆ ಲಾಭಾಧಿಪತಿಯಲ್ಲಿ ಬುಧ ಹಾಗೂ ಮಿಥುನ ಸಿಂಹರಾಶಿಯವರಿಗೆ ಒಳ್ಳೆಯ ನಿರೀಕ್ಷೆಗೂ ಮೀರಿದ ಲಾಭವನ್ನು ಈ 2025ರಲ್ಲಿ ಸಿಗುತ್ತೆ ಅಂತೇಳಿ ಹೇಳಬಹುದು. ಕಾರಣ, ಲಾಭಾಧಿಪತಿ ಯಾವಾಗ ನಮಗೆ ಲಾಭವನ್ನು ತಂದುಕೊಡ್ತಾನೆ, ಆಗ ವಿಶೇಷವಾಗಿ ಆರ್ಥಿಕ ವಿಚಾರವನ್ನು ನಾವು ತೆಗೆದುಕೊಂಡಾಗ ಹೆಚ್ಚಿನ ರೀತಿಯಲ್ಲಿ ಲಾಭಗಳು ಜಾಸ್ತಿಯಾಗಿ ಹಣದ ಸುರಿಮಳೆ ಅಂತೇನು ಹೇಳ್ತೀವಿ ಆಗತಕ್ಕಂಥದ್ದು ಜಾಸ್ತಿಯಾಗಿದೆ ಅಂತೇಳಿ ಹೇಳ್ಬೋದು. ಇದರಿಂದಾಗಿ 2025 ಸಿಂಹರಾಶಿಯವರಿಗೆ ಅದ್ಭುತವಾದ ಒಂದು ವರ್ಷ ಅಂತಲೇ ಹೇಳಬಹುದು. ಮತ್ತು ಯಾವುದಾದರೂ ಆಸ್ತಿಯ ವಿಚಾರದಲ್ಲಿ ದಾಯಾದಿಗಳಿಂದ ಇರ್ತಕ್ಕಂಥ ಸಮಸ್ಯೆಗಳು ಇದ್ದಲ್ಲಿ ಅದು ಸಹ ವಿಲೇವಾರಿ ಆಗಿ ಆ ಆಸ್ತಿ ಸಹ ನಿಮ್ಮದಾಗುತ್ತೆ ಅಂತೇಳಿ ಹೇಳಬಹುದು. ಶ್ರಮವಿಲ್ಲದೆ ಒಂದು ಧನಲಕ್ಷ್ಮಿ ಆಗಮನ ಈ 2025ರಲ್ಲಿ ಸಿಂಹರಾಶಿಯವರಿಗೆ ಖಂಡಿತವಾಗಿ ಆಗುತ್ತೆ ಅಂಥೇಳಿ ಹೇಳಬಹುದು. ಅಷ್ಟೇ ಅಲ್ಲದೆ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು, ಅನೇಕ ರೀತಿಯ ತೊಂದರೆಗಳು ಇವೆಲ್ಲ 2024ರಲ್ಲಿ ಸ್ವಲ್ಪ ಮಟ್ಟಿಗೆ ಎದುರಾಗಿದ್ದರೂ ಸಹ ಅದೆಲ್ಲವೂ ದೂರವಾಗಿ ಸಿಂಹರಾಶಿಯವರಿಗೆ ಈ 2025ರಲ್ಲಿ ಒಳ್ಳೆಯ ಧನಾಗಮನ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಕಾಣಿಸುತ್ತೆ ಅಂಥೇಳಿ ಹೇಳಬಹುದು.
ವಿಶೇಷವಾಗಿ ಈ ಸಿಂಹರಾಶಿಯವರಿಗೆ 2025ರಲ್ಲಿ ಒಂದು ಯೋಗಗಳ ಬಲ ತುಂಬ ಜಾಸ್ತಿಯಾಗಿ ಇದೆ ಅಂತೇಳಿ ಹೇಳಬಹುದು. ಕಾರಣ, ಒಂದು ಗುರುಮಂಗಲ ಯೋಗ ಆಗ್ತಕ್ಕಂಥ ಒಂದು ಸಂದರ್ಭ, ಅದೇ ರೀತಿಯಲ್ಲಿ ಗಜಕೇಸರಿ ಯೋಗ ಆಗ್ತಕ್ಕಂಥ ಒಂದು ಸಂದರ್ಭ, ಮತ್ತು ಬುಧಾದಿತ್ಯ ಯೋಗ ಆಗ್ತಕ್ಕಂಥ ಒಂದು ಸಂದರ್ಭ ಈ 2025ರಲ್ಲಿ ಸಿಂಹರಾಶಿಯವರಿಗೆ ಇದೆ. ಇದು ಯೋಗದ ಒಂದು ಬಲದಿಂದ ಎಲ್ಲ ರೀತಿಯಲ್ಲಿ ಒಂದು ಲಾಭವನ್ನು ಜಾಸ್ತಿ ಆಗ್ತಕ್ಕಂಥ ಯೋಗಗಳು ಜಾಸ್ತಿ ಆಗುತ್ತೆ. ಒಂದು ರೀತಿಯಲ್ಲಿ ವಿವಾಹ ಯೋಗ, ಅವಿವಾಹಿತರಿಗೆ ಕಂಕಣ ಭಾಗ್ಯ ಆಗ್ತಕ್ಕಂಥದ್ದು, ಸಾಲ ಬಾಧೆಗಳೆಲ್ಲ ನಿವಾರಣೆ ಆಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಯಾವುದೇ ರೀತಿಯ ವ್ಯಾಪಾರವನ್ನು ಮಾಡ್ತಾ ಇರ್ತಕ್ಕಂಥ ಸಿಂಹರಾಶಿಯವರಿಗೆ ದ್ವಿಗುಣವಾದ ಲಾಭವನ್ನು ನೀಡುತ್ತೆ ಅಂತೇಳಿ ಹೇಳಬಹುದು. ಈ ಒಂದು ಯೋಗದ ಬಲದಿಂದ ಎಲ್ಲ ರೀತಿಯ ಸಾಲಗಳು ಸಹ ದೂರ ಆಗುತ್ತೆ ಅಂತೇಳಿ ಹೇಳಬಹುದು. ಏನು ಈ ಸಿಂಹರಾಶಿಯವರು ನಿರೀಕ್ಷಣೆಯನ್ನು ಮಾಡಿಕೊಂಡಿರ್ತಾರೆ ಅದಕ್ಕಿಂತ ಡಬಲ್ ಆಗಿ ಒಳ್ಳೆಯ ಅನುಕೂಲವನ್ನು ಈ 25ರಲ್ಲಿ ಖಂಡಿತವಾಗಿ ಪಡೀತಾರೆ. ಅದೇ ವಿಚಾರವಾಗಿ ಬಂದಾಗ ಸಿಂಹರಾಶಿಯವರಿಗೆ ಒಳ್ಳೆಯ ಉದ್ಯೋಗದ ನಿರೀಕ್ಷಣೆಯಲ್ಲಿದ್ದವರಿಗೆ ಒಳ್ಳೆಯ ಉದ್ಯೋಗ ಸಹ ಆಗುತ್ತೆ. ಸಂಬಳವೂ ಹೆಚ್ಚಾಗತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಭಗವಂತನ ಆಶೀರ್ವಾದದಿಂದ ಒಳ್ಳೆಯ ಕೈತುಂಬ ಸಂಬಳ ಸಿಗತಕ್ಕಂಥ ಉದ್ಯೋಗವೂ ಸಹ ಆಗುತ್ತೆ ಅಂಥೇಳಿ ಹೇಳಬಹುದು. ಸಿಂಹರಾಶಿಯವರಿಗೆ ಈ 25ರಲ್ಲಿ ಒಳ್ಳೆಯ ಸುಖ ಶಾಂತಿಗಳು, ಮನೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಪಾಸಿಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಮನೆಯಲ್ಲಿ ಒಳ್ಳೆಯ ಶುಭ ಯೋಗ ಅಂದರೆ ಹೋಮ ಹವನಗಳು ಆಗ್ತಕ್ಕಂಥ ಸಂದರ್ಭಗಳು ಅಥವಾ ಒಳ್ಳೆಯ ಶುಭ ಕಾರ್ಯ ಮಂಗಲ ಕಾರ್ಯಗಳಾಗ್ತಕ್ಕಂಥದ್ದು ಈ 2025ರಲ್ಲಿ ತುಂಬ ಜಾಸ್ತಿಯಾಗಿ ಒಳ್ಳೆಯ ಸುಖ ಶಾಂತಿ ನೆಮ್ಮದಿಯೂ ಸಹ ಈ 2025ರಲ್ಲಿ ಈ ಸಿಂಹರಾಶಿಯವರಿಗೆ ಆಗುತ್ತೆ ಅಂತೇಳಿ ಹೇಳಬಹುದು. ಓವರಾಲ್ ಆಗಿ ನಾವು ತೆಗೆದುಕೊಂಡಾಗ ಈ ಸಿಂಹರಾಶಿಯವರಿಗೆ 2024ಕ್ಕಿಂತ 25ರಲ್ಲಿ ಒಳ್ಳೆಯ ಒಂದು ಯೋಗಗಳ ಸುರಿಮಳೆ, ಅದೇ ರೀತಿಯಲ್ಲಿ ಆ ದುಡ್ಡಿನ ಸುರಿಮಳೆ ಈ ಸಿಂಹರಾಶಿಯವರಿಗೆ ಆಗುತ್ತೆ. ಹಾಗಾಗಿ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು 2025ನ್ನು ಬಹಳ ಕಾತರದಿಂದ ಕಾಯ್ತಕ್ಕಂಥ ವರ್ಷ ಅಂತಲೇ ಹೇಳಬಹುದು. ಕಾರಣ, ಒಳ್ಳೆಯ ಯೋಗದ ಬಲದಿಂದ ನಿಮ್ಮ ಆಸೆಗಳೆಲ್ಲ ನೆರವೇರ್ತಕ್ಕಂಥದ್ದು ಖಚಿತವಾಗಿ ಆಗುತ್ತೆ ಅಂಥೇಳಿ ಹೇಳಬಹುದು. ಮುಂದಿನ ವಿಚಾರವಾಗಿ ಇದೇ ದ್ವಾದಶ ರಾಶಿಗಳ ಬಗ್ಗೆ ಅಧ್ಯಯನವನ್ನು ಮುಂದುವರಿಸುತ್ತಾ 2025ರಲ್ಲಿ ಮುಂದಿನ ರಾಶಿಯಾದ ಕನ್ಯಾ ರಾಶಿಯ ಬಗ್ಗೆ ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ 2025 ಯಾವ ರೀತಿ ಲಾಭವನ್ನು ತಂದುಕೊಡುತ್ತೆ, ಅವರಿಗೆ ಯಾವೆಲ್ಲ ಯೋಗಗಳಿದೆ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡುತ್ತಾ ಆ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ 2025 ಲಾಭವಾಗಿ ಪರಿವರ್ತನೆ ಆಗುತ್ತಾ ಇಲ್ಲವಾ ಅನ್ನುವ ಬಗ್ಗೆ ಅದರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ಆ ವಿಚಾರಗಳನ್ನು ವಿಶ್ಲೇಷಣೆಯನ್ನು ಮಾಡೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.